ಆಗಿರೋದು ಅಂತ.
ಅದೇ ಹೇಳ್ತಾರಲ್ಲ ಸಿಂಪತಿ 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 ಅಂತ. ಮನೇಲಿ ಎಲ್ಲರೂ ಕೂಡ ಅಳ್ತಾ ಇದಾರೆ, ಎಲ್ಲರೂ ಕೂಡ ತೋರ್ಸ್ಕೊಂತವ್ರೆ. ಬಟ್ ಅವ್ರದೇ ಸಿಂಪತಿ ಅಂತ ಕಾಣಿಸ್ತಿಲ್ಲ. ಈ ಕಡೆ ಇವಾಗ ಎಕ್ಸಾಂಪಲ್ ಸಂಗೀತ ಅವ್ರದ್ದು ತಗೊಂಡ್ರು ಕೂಡ ಅವರು ತುಂಬಾ ಹೇಳ್ತಿದ್ದಾರೆ.
Yes
ಬಟ್ ಅದೇಂತಕ್ಕೆ ಪೋರ್ಟ್ರೇ ಆಗ್ತಾ ಇಲ್ಲ, ಸಂಗೀತ ಅವ್ರು ಸಿಂಪತಿ ತಗೊಂತಾ ಇದ್ದಾರೆ ಅಂತ.
madam, SVN TV madam, Bigg Boss show ನೋಡ್ತೀರಾ?
First ಮಾತಾಡ. ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ಡ್ರೋನ್ ಪ್ರತಾಪ್ ಅಂದ್ರೆ ನ್ಯಾಚುರಲ್ ಆಗಿ ಜೆನ್ಯೂನ್ ಆಗಿ ಆಡ್ತಿದ್ದಾರೆ, ಫೇಕ್ ಇಲ್ಲ.
ಏನಕ್ಕೆ ರೀ? ಹಾಂ,
ಒಬ್ರ ಬಗ್ಗೆ ಹಿಂದೆ ಮಾತಾಡಲ್ಲ, ಅವ್ರಿಗೆ ಮನ್ಸಿಗೆ ಏನಂತ ಎಲ್ಲಿ ಮಾತಾಡ್ಬೇಕು ಅನ್ಸುತ್ತೆ ಅಲ್ಲಿ ಮಾತಾಡ್ತಾರೆ.
ಬಿಗ್ ಬಾಸ್ಗಿಂತ ಹೋಗೋಕ್ಕಿಂತ ಮುಂಚೆ ಹೊರಗಡೆ ಎಲ್ಲ ಜನರ ನಂಬಿಕೆ ಹಾಗೆಲ್ಲ ಮಾಡಿದಿರಲ್ಲ.
ಎಲ್ಲರೂ ತಪ್ಪು ಮಾಡ್ತಾರೆ ಸರ್, ನಾವು ತಪ್ಪು ಮಾಡ್ತೀವಿ, ಅವರು ತಪ್ಪು ಮಾಡ್ತಾರೆ. ಏನೋ ಅವ್ರ ಕಟ್ಗಳಿಗೆ ತಪ್ಪು ಮಾಡಿದ್ರು, ನಾವು ಮಾಡಿದೀವಿ.
ಹಾಂ,
ಅವ್ರು ಸ್ವಲ್ಪ ಸೆಲೆಬ್ರಿಟಿ ಅದಕ್ಕೆ ಕಾಣಿಸುತ್ತೆ, ನಾವು ಕಾಮನ್ ಪೀಪಲ್ ನಮ್ದೇನು ಕಾಣಿಸಲ್ಲ, ಅಷ್ಟೇ ವ್ಯತ್ಯಾಸ.
ಬೇರೆಯವರೆಲ್ಲ ಕೈಕಾಲು ಮುರ್ಕೊಂಡು ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ, ಅವ್ರಿಗಿಂತ ಇವ್ರು ಬೆಟರ್ ಅಂತೀರಾ?
ಬಟ್ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ. ಅಗ್ರೆಸಿವ್ ಅಂತಲ್ಲ, ಇವರು ಒಂದೊಂದು ಜಾಗದಲ್ಲಿ ತೋರಿಸಿದ್ದಾರೆ, ಬಟ್ ಅದು ನ್ಯಾಚುರಲ್ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ.
ಬಿಗ್ ಬಾಸ್ ಮನೆ ಅಂತ ಬಂದಾಗ ಒಂದು ಟಾಸ್ಕ್ ಕಂಪೇರ್ ಆಗುತ್ತೆ, ಇರೋ ರೀತಿನ ಕಂಪೇರ್ ಆಗುತ್ತೆ. ಇವರು ಟಾಸ್ಕ್ಗಳನ್ನ ಎಲ್ಲಿ ಸರಿಯಾಗಿ ಆಡಿದಾರೆ ಅಂತೀರಾ ಡ್ರೋನ್ ಪ್ರತಾಪ್ ಅವರು?
ಯಾರು ಅವ್ರ ಇಂಡಿವಿಜುವಲ್ ಗೇಮ್ ಅಂತ ಬಂದಾಗ ಅವ್ರ ಕೈಲಿ ಅವ್ರು ಮಾಡಬೇಕು ಅಂತ ನಿಂತಾಗ ಅವ್ರು 100% ಅವ್ರು ಹಾಕಿದ್ದಾರೆ.
ಹಾಂ,
ನನ್ನ ಕೈಲಿ ಆಗಲ್ಲ ಅಂತ ಯಾವ ಗೇಮನ್ನು ಕೂಡ ಅವ್ರು ಪಿಕ್ ಮಾಡಿಲ್ಲ. ಬಟ್ ಅದೇ ಡಾಮಿನೇಷನ್ ಪಾಸ್ ತೆಗಿಯೋದೇ ಆಗಲಿ, ಮತ್ತೆ ಇನ್ನೊಬ್ರಿಗೆ ಮನೆಯಿಂದ ಲೆಟರ್ಸ್ ಬರೆಸೋದ್ರಲ್ಲಿ ಯಾರು ಚೆನ್ನಾಗಿ ಆಡೋದು ಜೆನ್ಯೂನಾಗಿ ಕರೆಕ್ಟಾಗಿ ಆಡಿದ್ದಾರೆ. ಅಷ್ಟರಲ್ಲಿ ಆಡಿದ್ರೆ ಸಾಕಲ್ವಾ? ಫಿಸಿಕಲ್ ಇಲ್ಲ ಅಂತಂದ್ರು ಅಟ್ಲೀಸ್ಟ್ ನಾರ್ಮಲ್ ಆಗಿ ಆಡೋ ಗೇಮ್ಗಳಲ್ಲಿ ಚೆನ್ನಾಗಿ ಆಡಿದ್ದಾರೆ ಅಂತ
ಇಲ್ಲಿವರೆಗೆ ಎಲ್ಲ ಎಪಿಸೋಡ್ಗಳನ್ನ ನೋಡಿದಿರಾ?
ನೋಡಿ.
ಡ್ರೋನ್ ಪ್ರತಾಪ್ ಅವ್ರನ್ನ ಬರೀ ಎಮೋಷನಲ್ ಆಗಿನೇ ಜಾಸ್ತಿ ಹೈಲೈಟ್ ಆಗಿರೋದಂತ.
ಅದೇ ಹೇಳ್ತಾರಲ್ಲ ಸಿಂಪತಿ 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 ಅಂತ. ಮನೇಲಿ ಎಲ್ಲರೂ ಕೂಡ ಅಳ್ತಾ ಇದಾರೆ, ಎಲ್ಲರೂ ಕೂಡ ತೋರ್ಸ್ಕೊಂತವ್ರೆ. ಬಟ್ ಅವ್ರದೇ ಸಿಂಪತಿ ಅಂತ ಕಾಣಿಸ್ತಿಲ್ಲ. ಈ ಕಡೆ ಇವಾಗ ಎಕ್ಸಾಂಪಲ್ ಸಂಗೀತ ಅವ್ರದ್ದು ತಗೊಂಡ್ರು ಕೂಡ ಅವರು ತುಂಬಾ ಹೇಳ್ತಿದ್ದಾರೆ.
ಎಸ್,
ಬಟ್ ಅದೇಂತಕ್ಕೆ ಪೋರ್ಟ್ರೇ ಆಗ್ತಾ ಇಲ್ಲ, ಸಂಗೀತ ಅವ್ರು ಸಿಂಪತಿ ತಗೊಂತಾ ಇದ್ದಾರೆ ಅಂತ.
ಹಾಂ,
ಬಟ್ ಅವ್ರನ್ನ ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಕಾರ್ನರ್ ಮಾಡೋದು, ಅಲ್ಲಿಂದ ಸ್ವಲ್ಪ ಹೈಲೈಟ್ ಆದ್ರು. ಜನಗಳು ಅವಾಗ ಜಾಸ್ತಿ ಅವ್ರನ್ನ ಫೋಕಸ್ ಮಾಡೋದು ಜಾಸ್ತಿ ಮಾಡಿದ್ರು. ಅವ್ರನ್ನ ಫೋಕಸ್ ಮಾಡಿದಾಗ ಅವ್ರ ರಿಯಲ್ ವ್ಯಕ್ತಿತ್ವ ಏನು ಅನ್ನೋದನ್ನ ಹೊರಗಡೆ ಬಂತು ಅಷ್ಟೇ.
ಡ್ರೋನ್ ಪ್ರತಾಪ್ ಅವರು ಫೈನಲ್ ವಿನ್ ಆಗ್ತಾರಂತೀರಾ?
100% ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರ ಸಂಗೀತ ಎಲ್ಲ ಡ್ರೋನ್ ಪ್ರತಾಪಲ್ಲಿ ಇಬ್ಬರಲ್ಲಿ ಯಾರನ್ನ ಒಬ್ರು ವಿನ್ನರ್ ಆದ್ರೆ ನನಗೆ ಖುಷಿ.
ಇವರಿಬ್ರು ಹೊರಗಡೆ ಹೋಗಿ ಬಂದು ಏನಾದ್ರೂ ಹಿಂಟ್ ಗೊತ್ತಾಯ್ತಾ ಅಂತ ಈ ಸಿಂಪತಿ ಕಣ್ಣೀರು ಹಾಕಿದ್ರೆ ವರ್ಕ್ ಆಗುತ್ತೆ ಅನ್ನೋದು?
ಆ ಥರ ಅಂತ ಏನು ನನ್ಗೆ ಅನ್ನಿಸ್ತಾ ಇಲ್ಲ.
ಹಾಂ,
ಬಟ್ ಆಕ್ಚುಲಿ ಹೇಳ್ಬೇಕಂದ್ರೆ ಸಂಗೀತ ಅವ್ರು ಅಳೋದ್ರಲ್ಲೂ ತಪ್ಪೇನಿಲ್ಲ. ಯಾಕಂದ್ರೆ ಅವ್ರನ್ನೂ ಇತ್ತೀಚೆಗೆ ಮನೆ ಫುಲ್ಲು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಂಥವ್ರಿಗೂ ಅದು ಬೇಜಾರು ವಿಷಯ. ನಮಗೆ ನೋಡೋದು ನಮಗೆ ಬೇಜಾರಾಗುತ್ತೆ, ಬಟ್ ಆ ಮನೇಲಿ ಇರೋರ್ಗೆ ಅವ್ರಿಗೆ ಬೇಜಾರಾಗಲ್ವಾ?
Sudeep sir Bigg Boss ಹೇಗೆ ನಡೆಸ್ತಾರೆ?
ಚೆನ್ನಾಗಿ ನಡ್ಸ್ಕೊಂಡ್ ಕೊಡ್ತಾರೆ, ಅವ್ರದ್ರಲ್ಲಿ ಎರಡನೇ ಮಾತೇ ಇಲ್ಲ.
Thank you ಅಮ್ಮ. ನಿಮ್ಮ ಹೆಸರು?
Thank ವಿಜಯಲಕ್ಷ್ಮಿ ಅಂತ.